ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ. ರಾವುತರಾಯ್ ಅಂತ, ಸಾಯಿನಗರ, ಸುರಪುರ, ಯಾದಗಿರಿ.
ಯಾವ ಊರು ರೀ? ತಾಲೂಕು ರೀ? ಜಿಲ್ಲಾ? ಇದು ನಮ್ಮ Green Planet ಕಂಪ್ನಿದು ಗ್ರೋ ನೈಟ್ರೋ ಕಿಂಗ ಮತ್ತು ಈಗ ಸ್ಪ್ರೆಡಲ್ ನೈಂಟಿ ಹಾಕ್ಕೊಂಡು ಸ್ಪ್ರೇ ಮಾಡಾಕತ್ತೀರಿ.
ಹೌದು ಸರ್.
ಹೌದು ರೀ. ಈಗ ಏನಾದ್ರ ನಿಮ್ಮ ಹೊಲ್ದಾಗ ಬೆಳೆ ರೀ?
ಹತ್ತಿ ರೀ.
ಹತ್ತಿ ರೀ. ಎಷ್ಟು ತಿಂಗ್ಳದ ಎಷ್ಟು ತಿಂಗ್ಳದ ರೀ?
ಒಂದು ತಿಂಗ್ಳದ.
ಒಂದು ತಿಂಗ್ಳದ ಅದ. ಎಷ್ಟು ಎರಡು ಎಕರೆ ಅದ ರೀ ಜಮೀನು?
ಎರಡು ಎರಡು ಎಕರೆ.
ಹಾಂ ಹಾಂ. ಇದು ಫಸ್ಟ್ ಸ್ಪ್ರೇ.
ಫಸ್ಟ್ ಹೊಡ್ಲಿಕತ್ತೀನಿ ಸರ್.
ಫಸ್ಟ್ ನಾವು ಹೇಳಿದ್ವಿ, ರೆಕಮೆಂಡ್ ಮಾಡಿ ಚೆನ್ನಾಗಿ ಬರ್ತೈತಂತ ಹೇಳಿದ್ದೀವಿ.
ಹೌದು ಸರ್. ನೋಡಮ್ಮ ಅಂತೇಳಿ ನೋಡಮ್ಮ ಅಂತೇಳಿ ಹೊಡ್ಯಾಕತ್ತೀನಿ ಸರ್.
ಹಾಂ ಹಾಂ ಹಾಂ.
ಮುಂದೆ ಹೊಡೆದಿಂದ ಮತ್ತು ನಿಮ್ಮ ರಿಸಲ್ಟ್ ಆಮೇಲೆ.
ನೀವು ಸ್ಪ್ರೇ ಏನು ಒಂದೊಂದು ಸಾಲಿಗೆ ಮಾಡಾಕತ್ತಿರಲ್ಲ ರೀ?
ಹಾಂ, ಒಂದೊಂದು ಸಲ ಮಾಡಕತ್ತೀವಿ.
ಹಾಂ, ನಾವು ಅದನ್ನೇ ಹೇಳಿದ್ವಿ.
ಹ್ಞೂ,
ಅಂದರೆ ಎರಡೆರಡು ಸಾಲಿಗೆ ಹೋದ್ರೆ ನಿಮ್ಮ ಅರ್ಧ ಸ್ಪ್ರೇ ಮಣ್ಣಿಗೆ ಬೀಳ್ತೈತಿ.
ಹೌದು ಸರ್.
ಆಯ್ತು ಆಯ್ತು, ಸ್ಪ್ರೇ ಮಾಡಿರಿ ನೋಡೋಣ. ಎಲ್ಲ ರೈತರು ಬಂದವರು ಚಿಕ್ಕ ಬೆಳೆ ಇದ್ದಾಗ, ಒಂದು ತಿಂಗಳು ಬೆಳೆ ಇದ್ದಾಗ ಒಂದೊಂದು ಸಾಲಿಗೆ ಈ ಥರ ಸ್ಪ್ರೇ ತೊಗೋಬೇಕು. ಯಾಕಂದರೆ ನಿಮ್ಮ ಸ್ಪ್ರೇಯಲ್ಲಿರೋ ಔಷಧಿ ವೇಸ್ಟ್ ಆಗಲ್ಲ. ಎರಡು ಸಾಲಿಗೂ ಒಂದೇ ಸಲ ತೊಗೊಂಡ್ರೆ ನೀವು ಸ್ಪ್ರೇ ಏನಾಗತ್ತಂದ್ರೆ ವೇಸ್ಟ್ ಆಗುತ್ತೆ. ಮತ್ತು ಇನ್ನೊಂದು, ನಾವು ಈ ಸ್ಪ್ರೇ ಮಾಡಿಸ್ಬೇಕಾದಾಗ ಒಂದು ಸ್ಪ್ರೆಡಲ್ ನೈಂಟಿ ಅಂತ ಹಾಕ್ಸಿದ್ದೀವಿ. ಇಲ್ಲಿ ನೋಡ್ರಿ, ಪ್ರತಿಯೊಂದು ಬೆಳೆಗೂ ಏನಾಗುತ್ತಂದ್ರೆ ಯಾವುದೇ ರೀತಿ ಆ ಏನು ಸ್ಪ್ರೇದ ಇದಿರುತ್ತಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ತುದಿ ಇದ್ದರೂ ಕೂಡ ನೀರಿದ್ರೂ ಕೂಡ ಇಷ್ಟು ಗಾಳಿ ಬೀಸಿದ್ರು ಕೂಡ ಏನಾಗುತ್ತಂದ್ರೆ ನೀರು ನೋಡ್ರಿ ಎಲೆ ಮೇಲೆ ಹೆಂಗೆ ಇರ್ಕೊಂಡಿರ್ತಂದ್ರೆ ಸಂಪೂರ್ಣವಾಗಿ ನಿಮ್ಮ ಸ್ಪ್ರೇ ಇದಾಗುತ್ತೆ. ಇದರ ಉದ್ದೇಶ ಏನಪ್ಪ ಅಂದ್ರೆ ನಿಮ್ಮ ಸ್ಪ್ರೇ ಏನಂದ್ರೆ ವೇಸ್ಟ್ ಆಗಲ್ಲ. ನಿಮ್ಗೆ ಎರಡು ಸ್ಪ್ರೇ ಹೋಗಲ್ಲಿ ಒಂದೇ ಸ್ಪ್ರೇ ಹೋಗುತ್ತೆ. ಸಂಪೂರ್ಣವಾಗಿ ಎಲೆ ಮೇಲೆ ಹಿಡಿದಿಟ್ಕೊಂತದ ಮತ್ತು ಹಿಂದಿನ ಭಾಗದಲ್ಲೂ ಕೂಡ ಎಲೆ ಹಿಂದಿನ ಭಾಗದಲ್ಲಿರುವಂಥ ಕೀಟಗಳು ಕೂಡ ಸಾಯಿಸ್ತವೆ. ನಿಮಗೆ ಇದು ಸ್ಪ್ರೆಡಲ್ ನೈಂಟಿ ಹಾಕ್ಸೋ ಉದ್ದೇಶನೇ ಇಷ್ಟಂದ್ರೆ ಖರ್ಚು ಕಡಿಮೆ ಆಗಬೇಕು. ಎರಡು ಸ್ಪ್ರೇ ಹೋಗಲ್ಲಿ ರೈತರಿಗೆ ಒಂದೇ ಸ್ಪ್ರೇ ಹೋಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಎರಡನೇದಾಗಿ, ನೀವು ಬರೀ ನೀರಲ್ಲಿ ಹಾಕಿಬಿಟ್ರೆ ನೀವು ಸ್ಪ್ರೇ ಮಾಡ್ತಿದ್ದಂಗೆ ನೋಡ್ರಿ ಈ ಎಲೆಯಲ್ಲಿ ಎಷ್ಟು ನೀರಿದೆ, ಹಾಂ ನಿಂತ್ಕೊಂಡಿದೆ, ಹೌದಾ? ನೀವು ಸ್ಪ್ರೆಡಲ್ ನೈಂಟಿ ಈ ಥರದ್ದು ಹಾಕ್ದೇನೆ ನೀವು ಸ್ಪ್ರೇ ಮಾಡಿದರೆ, ಬರೀ ನೀರೆಲ್ಲ ಹಾಕಿದ್ರೆ ನೀವು ಮುಂದೆ ಸ್ಪ್ರೇ ಮಾಡ್ತಂಗೆ ಹೋಗ್ತದಂಗೆ ಇಲ್ಲಿ ಗಾಳಿಗೆ ಎಲೆ ಮೇಲೆ ನೀರು ನಿಂತ್ಕೊಳ್ಳೋದೆ ಒಣಗ್ಬಿಡ್ತದೆ ಗಾಳಿ ಮಳೆಗೆ. ಹಂಗಾಗಿ ನಿಮ್ಮ ಸ್ಪ್ರೇಗಳು ಜಾಸ್ತಿ ತಗೊಂತದೆ, ಖರ್ಚು ಜಾಸ್ತಿ ಆಗುತ್ತೆ ಮತ್ತು ರೋಗ ಹುಳ ಕಂಟ್ರೋಲ್ ಆಗಲ್ಲ. ದಯವಿಟ್ಟು ಈ ಥರ ಸ್ಪ್ರೆಡಲ್ ನೈಂಟಿ ಅನ್ನೋ ಒಂದು ಏನು ಟ್ರಾನ್ಸ್ಲಾಮೀಟ್ರು ಅಥವಾ ಏನಿರುತ್ತಲ್ಲ ಆ ಥರದೊಂದು ಸ್ಪ್ರೇನ ತಗೊಳ್ರಿ. ಯಾಕಂದ್ರೆ ಕಂಪಲ್ಸರಿ ಪ್ರತಿ ಸ್ಪ್ರೇಗೂ ನಿಮ್ಗೆ ಆ ಥರ ತೊಗೊಂಡ್ರೆ ಖರ್ಚು ಕಡಿಮೆ ಆಗುತ್ತೆ. ಎರಡು ಸ್ಪ್ರೇ ಹೋಗೋ ಜಾಗದಲ್ಲಿ ಒಂದು ಸ್ಪ್ರೇ ಹೋಗುತ್ತೆ. ಮತ್ತು ಚಿಕ್ಕದಿದ್ದಾಗ ಏನು ಮಾಡ್ರಿ ಅಂದರೆ ಒಂದೊಂದೇ ಸಾಲಿಗೆ ಸ್ಪ್ರೇ ತೊಗೊಳ್ರಿ. ಎರಡು ಸಾಲಿಗೂ ಒಟ್ಟಿಗೆ ತೊಗೊಂಡಾಗ ನೀವು ಏನಾಗುತ್ತೆ ಅಂದ್ರೆ ಎರಡು ನೋಸಲ್ ಇಟ್ಕೊಂಡು ತೊಗೊಂಡ್ರೆ ಪರವಾಗಿಲ್ಲ, ಬಟ್ ಒಂದೊಂದೇ ಒಂದು ನೋಸಲಿಂದ ನಾವು ಸ್ಪ್ರೇ ಮಾಡಬೇಕಾದಾಗ ಒಂದೊಂದೇ ಸಾಲಿಗೆ ಚಿಕ್ಕದಿದ್ದಾಗ ಇದು ಮಾಡಿದ್ರೆ ಸ್ಪ್ರೇ ವೇಸ್ಟ್ ಆಗಲ್ಲ, ಸರಿ ಸರಿಯಾಗಿ ಬೆಳೆಗೆ ತಲುಪಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಚಿಕ್ಕ ಬೆಳೆ ಇದ್ದಾಗ ಒಂದು ತಿಂಗಳು ಎರಡು ತಿಂಗಳು ಬೆಳೆ ಇದ್ದಾಗ ನೀವು ಡೈರೆಕ್ಟಾಗಿ ಒಂದೊಂದೇ ಸಾಲಿಗೆ ತೊಗೊಳ್ರಿ, ನಿಮ್ಮ ಸ್ಪ್ರೇ ಚೆನ್ನಾಗಾಗುತ್ತೆ ಅನ್ನೋದೇ ನಮ್ಮ ಉದ್ದೇಶ. Thank you. ಮತ್ತು Green Planet ಕಂಪ್ನಿಯ ಎಲ್ಲ ಸಾವಯವ ಉತ್ಪನ್ನಗಳು ತುಂಬ ಚೆನ್ನಾಗಿದ್ದಾವೆ. ನೀವು ಈ ಈ ಹೊಲಕ್ಕೆ ಇನ್ನೊಂದು ತಿಂಗಳು ಬಿಟ್ಟು ಬಂದು ನೋಡಿದ್ರು ಕೂಡ ಇದರಲ್ಲಿ ತುಂಬ ಬೆಳೆ ಚೆನ್ನಾಗಿ ಬಂದಿರ್ತದೆ.
ಎ- ಎತ್ತರ ಆಗಿರ್ಬೋದು ಮತ್ತು ಮತ್ತು ಈ ಟೊಂಗೆಗಳಾಗಿರ್ಬೋದು ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಎಲ್ಲ ಪೋಷಕಾಂಶಗಳನ್ನು ಕೊಟ್ಟಿದ್ದೀವಿ. N P K, secondary nutri ಆದ ಸಿ ಎಮ್ ಎಸ್ಸು ಮತ್ತು ಎಲ್ಲ ಮೈಕ್ರೋನ್ಯೂಟ್ರಿಯನ್ಸ್, ಕಾಪರು, ಬೋರಾನು, ಜಿಂಕು, ಎಲ್ಲ ರೀತಿಯ ಮೈಕ್ರೋನ್ಯೂಟ್ರಿಯನ್ಸ್ ಇರುವಂಥ ಎರಡು ಗ್ರೋ ನೈಟ್ರೋ ಕಿಂಗನ್ನು ಸ್ಪೆಡಲ್ ನೈಂಟಿ ಜೊತೆಗೆ ನಾವು ಸ್ಪ್ರೇ ಮಾಡಿಸ್ತಾ ಇದ್ದೀವಿ. ದಯವಿಟ್ಟು ಈ ಥರ ಎಲ್ಲ ಉತ್ಪನ್ನಗಳನ್ನು ಚೆನ್ನಾಗಿದ್ದಾವೆ, ಬಳಸಿ. ಆ, ಹೆಚ್ಚಿನ ಇಳುವರಿಗೋಸ್ಕರನೇ ಇದನ್ನು ಮಾಡಿರೋ, ತಯಾರು ಮಾಡಿರೋ ಕಂಪ್ನಿ. ಅತಿ ಹೆಚ್ಚು ನಾವು ಕೀಟನಾಶಕ, ವಿಷಕಾರಿ ರಾಸಾಯನಿಕದಿಂದ ಬಿದ್ದಾಗ ಬೆಳೆಗೂ ಕೂಡ ಏನಾಗುತ್ತೆ ಅಂದರೆ ಅದರದ ಸೈಡ್ ಎಫೆಕ್ಟ್ ಆಗಿ ಬೆಳೆ ಚೆನ್ನಾಗಿ ಬರಲ್ಲ. ದಯವಿಟ್ಟು ಈ ಥರದ ಒಂದೊಂದು ಸ್ಪ್ರೇ ಬೆಳವಣಿಗೆಗೆ ಒಂದೇ ಒಂದು ಇಲ್ಲ ಎರಡು ಸ್ಪ್ರೇ ಹೂ ಕಾಯಿ ಬಿಡುವಾಗ ನಮ್ಮ ಕಂಪ್ನಿ ತೊಗೊಂಡ್ಬಿಟ್ರೆ ನಿಮ್ಗೆ ಇಳುವರಿ ಜಾಸ್ತಿ ಆಗುತ್ತೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಹೆಚ್ಚೆಚ್ಚು ಸಾವಯವದತ್ತ ಬನ್ನಿ ಅಂತ ನಾನು ಕೇಳ್ಕೊತೀನಿ.